ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ಶತಮಾನದಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ ಅರವತ್ತು ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ನಲವತ್ತಾರನೆಯ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾರೆ ಡಾಕ್ಟರ್ ಮರುಳಸಿದ್ದ ಪಂಡಿತಾರಾಧ್ಯ ಸ್ವಾಮಿಗಳು, ಅಧ್ಯಕ್ಷರು, ಶ್ರೀ ಚನ್ನವೀರಚೇತನ ಮರುಳಸಿದ್ದಸ್ವಾಮಿ ಶಿಕ್ಷಣ ಪ್ರತಿಷ್ಠಾನ, ವೀರಾಪುರ, ಸಾಗರ ತಾಲೂಕು.
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಆನು ಭಕ್ತನಲ್ಲ ಆನು ಯುಕ್ತನಲ್ಲ, ಆನು ಭಕ್ತನಲ್ಲ ಆನು ಯುಕ್ತನಲ್ಲ, ನೀವು ಮಾಡಿದ ಸೂತ್ರದ ಬೊಂಬೆ ನಾನಯ್ಯ, ನೀವು ಮಾಡಿದ ಸೂತ್ರದ ಬೊಂಬೆ ನಾನಯ್ಯ. ಎನಗೆ ಬೇರೆ ಸ್ವತಂತ್ರ ಉಂಟೆ, ಎನಗೆ ಬೇರೆ ಸ್ವತಂತ್ರ ಉಂಟೆ, ನೀವೆನ್ನ ಮಾನಾಭಿಮಾನಕ್ಕೊಡೆಯರಾದ ಬಳಿಕ, ನೀವೆನ್ನ ಮಾನಾಭಿಮಾನಕ್ಕೊಡೆಯರಾದ ಬಳಿಕ, ಎನ್ನ ತಪ್ಪ ಲೆಕ್ಕಿಸದೆ ವಿಜಯಂಗೈಯುವುದಯ್ಯ, ವಿಜಯಂಗೈಯುವುದಯ್ಯ, ವಿಜಯಂಗೈಯುವುದಯ್ಯ.
ಬದುಕು ಎಂಬುದಕ್ಕೆ ಸಾವಿನಿಂದ ಪಾರಾಗು ಎಂಬ ಅರ್ಥವಿದೆ. ಇದನ್ನೇ ಉಪನಿಷತ್ತು ಮೃತ್ಯೋರ್ಮ ಅಮೃತಂ ಗಮಯ ಎಂದಿದೆ. ಬದುಕು ಎಂಬ ಶಬ್ದ ಸಾಮಾನ್ಯ ಅರ್ಥದಲ್ಲಿ ಜೀವನೋಪಾಯದ ಮಾರ್ಗವೆಂದೇ ಅರ್ಥೈಸಲಾಗುತ್ತದೆ. ಶ್ರೀ ಸಾಮಾನ್ಯರೂ ಕೂಡ ಬದುಕು ಮಾಡುವುದು ಜೀವನ ನಿರ್ವಹಣೆಗಾಗಿ, ಅಂದರೆ ಭೌತಿಕವಾಗಿ ಬದುಕಲಿಕ್ಕಾಗಿ ಎಂದು ಭಾವಿಸಿದ್ದಾರೆ. ಆದರೆ ಶರಣರ ಬದುಕು ನಶ್ವರವಾದ ದೇಹದ ಬದುಕಿಗಾಗಿ ಅಲ್ಲ, ಅದು ಸದಾ ಬದುಕಿಯೇ ಇರುವ ಆತ್ಮನ ಅರಿವಿಗಾಗಿ ಎನ್ನುವುದಾಗಿತ್ತು. ಅವರು ಭೌತಿಕ ಬದುಕಿನಲ್ಲಿ ಆತ್ಮನರಿವನ್ನು ಕಂಡವರು. ಇಂತಹ ಶ್ರೇಷ್ಠ ಬದುಕನ್ನೇ ಶ್ರೀ ಬಸವಣ್ಣನವರು ಕಾಯಕವೆಂದೇ ಕರೆದಿದ್ದಾರೆ. ಈ ಕಾಯಕ ಎಂಬ ಮಾತಿನ ಅರ್ಥವಾದರೂ ಇದೇ ಆಗಿದೆ. ಅಂದರೆ ಕಾಯ ನಶ್ವರವಾದುದು. ಆತ್ಮನು ತನ್ನ ಕರ್ಮಾನುಸಾರ ಪದೇ ಪದೇ ಹುಟ್ಟು ಸಾವಿನ ಚಕ್ರದಲ್ಲಿ ಸಿಲುಕಿ ಅನಂತ ಕಾಯಗಳನ್ನು ಧರಿಸಿ ನರಳುತ್ತಾನೆ. ಇದನ್ನೇ ಭವಬಂಧನ ಎನ್ನುವುದು. ಇಂತಹ ಭವಬಂಧನದಿಂದ ಮುಕ್ತವಾಗುವ ಪರಿಯೇ ಕಾಯವನ್ನು ಕಳೆಯುವುದು, ಅದೇ ಕಾಯಕ ಎಂದಿದ್ದಾರೆ. ಹೀಗೆ ಮುಕ್ತಿ ಮಾರ್ಗವನ್ನು ಅನುಸರಿಸುವ ಬದುಕುಗಳೆಲ್ಲವೂ ಕಾಯಕಗಳೇ ಆಗಿವೆ. ಇಂತಹ ಶ್ರೇಷ್ಠ ಕಾಯಕ ಮಾಡುವುದರಿಂದ ಕೈಲಾಸ ಎಂದರೆ ಶಿವ ಸಾನ್ನಿಧ್ಯ ಪ್ರಾಪ್ತವಾಗುತ್ತದೆಂದೇ ಕಾಯಕವೇ ಕೈಲಾಸ ಎಂದಿದ್ದಾರೆ ಬಸವಣ್ಣನವರು. ಆದರೆ ಭವಬಂಧನ ಉಂಟಾಗುವುದು ಯಾವುದರಿಂದ ಎಂಬುದನ್ನು ವಚನವೊಂದರಲ್ಲಿ ಹೀಗೆ ಹೇಳುತ್ತಾರೆ. ಭವಬಂಧನ ಭವಪಾಶವಾದ ಕಾರಣವೇನೆಯ, ಹಿಂದಣ ಜನ್ಮದಿ ಲಿಂಗವು ಮರೆತನಾಗಿ, ಹಿಂದಣ ಸಿರಿಯಲ್ಲಿ ಜಂಗಮವು ಜರಿದೆನಾಗಿ, ಅರಿತಡಿ ಸಂಸಾರವ ಹೊದ್ದಲ್ಲಿ ಏನೇ ಕೂಡಲ ಸಂಗಮ ದೇವ ಎಂದಿದ್ದಾರೆ. ಅಂದರೆ ಪೂರ್ವಜನ್ಮದಲ್ಲಿ ದೈವವನ್ನು ಮರೆತ ಕಾರಣ, ಹಿಂದೆ ಸಂಪತ್ತಿನ ಅಮಲಿನಲ್ಲಿ ಜ್ಞಾನಿಗಳನ್ನು ಜರಿದ ಅಂದರೆ ಅವಮಾನಿಸಿದ ಕಾರಣದಿಂದ ಮುಕ್ತಿ ಇಲ್ಲದೆ ಪುನಃ ಈ ಭವಬಂಧನದಲ್ಲಿ ಸಿಲುಕಿದ್ದೇನೆ ಎಂದಿದ್ದಾರೆ. ಇಂತಹ ಭವಬಂಧನದಿಂದ ಪಾರಾಗಲು ಮಾಡುವ ಬದುಕೆಲ್ಲವೂ ಶರಣರು ಕಂಡ ಬದುಕು. ಅವರು ಮಾಡಿದ ಕಾರ್ಯಗಳೆಲ್ಲವೂ ಕಾಯಕಗಳಾಗಿವೆ. ಇದರರ್ಥವನ್ನೇ ಆಚಾರ್ಯರು ಸೂತ್ರ ರೂಪದಲ್ಲಿ ಹೇಳಿದ್ದಾರೆ. ವೃತ್ತಿ ಚೈತನ್ಯ ರೂಪಿಣಿ ಎಂಬ ವಾಣಿಯನ್ನು ಜಗದ್ಗುರು ರೇಣುಕರು ಇದೇ ಅರ್ಥದಲ್ಲಿ ತಿಳಿಸಿದ್ದಾರೆ. ವೃತ್ತಿ ಎಂದರೆ ಸಾಮಾನ್ಯ ಅರ್ಥದಲ್ಲಿ ಉದ್ಯೋಗ, ಕೆಲಸ ಎಂದು ಇರುತ್ತಾದರೂ ಮತ್ತೊಂದು ಅರ್ಥದಲ್ಲಿ ವೃತ್ತವೇ ವೃತ್ತಿ, ಅಂದರೆ ಪೂರ್ಣತ್ವದ ಸಂಕೇತಿಕ. ಅಂದರೆ ಪೂರ್ಣ ಅರಿವಿನಿಂದ ಪೂರ್ಣವಾಗಿ ಮಾಡಲ್ಪಟ್ಟ ಕಾರ್ಯಗಳು ವೃತ್ತಿ ಎನಿಸುತ್ತವೆ. ಇಂತಹ ಶ್ರೇಷ್ಠ ವೃತ್ತಿಯೇ ಚೈತನ್ಯ ಸ್ವರೂಪವಾಗಿದೆ. ಚೈತನ್ಯವೆಂದರೆ ಪರಬ್ರಹ್ಮವೇ ಆಗಿದ್ದು ಬಯಲಿನೊಳಗಡ ಶಕ್ತಿಯೇ ಚೈತನ್ಯ ಎನ್ನಬಹುದು. ಇಂತಹ ಬಯಲೊಳಗಣ ಚೈತನ್ಯದೊಳಗೆ ಬೆರೆಯುವಂತೆ ಮಾಡುವುದೇ ವೃತ್ತಿ ಎಂದು ಹೇಳಬಹುದು. ಇಂತಹ ಬಯಲ ಅರಿತವನೇ ಶರಣನೆಂದು ಹೇಳಲಾಗಿದೆ. ಬಯಲ ರೂಪ ಮಾಡಬಲ್ಲಾತನೇ ಶರಣನು, ಆ ರೂಪ ಬಯಲು ಮಾಡಬಲ್ಲಾತನೇ ಲಿಂಗಾನುಭಾವಿ. ಬಯಲ ರೂಪ ಮಾಡಲರಿಯದಿದ್ದರೆ ಎಂತು ಶರಣನೆಂಬೆ, ಆ ರೂಪ ಬಯಲು ಮಾಡಲರಿಯದಿದ್ದರೆ ಎಂತು ಲಿಂಗಾನುಭವಿ ಎಂಬೆ. ಈ ಉಭಯ ಒಂದಾದರೆ ನಿಮ್ಮಲ್ಲಿ ತೆರಹುಂಟೆ ಕೂಡಲ ಸಂಗಮ ದೇವ ಎಂದಿದ್ದಾರೆ ಬಸವಣ್ಣನವರು. ಇಲ್ಲಿ ಶರಣನಾದವನು ಅಥವಾ ಲಿಂಗಾನುಭವಿಯಾದವನು ಸಾಕಾರ ನಿರಾಕಾರಗಳೆರಡನ್ನೂ ಅರಿತವನಾಗಿರುತ್ತಾನೆ. ನಿರಾಕಾರವಾದ ಪರಮಾತ್ಮನನ್ನು ಸಾಕಾರ ರೂಪದಲ್ಲಿ ಕಾಣುತ್ತಾ ಅದರ ಅನುಭೂತಿತ್ವ ಕಾಣುವುದೇ ಮೊದಲ ಹಂತ. ಪುನಃ ಸಾಕಾರ ರೂಪನಾದ ಪರಮಾತ್ಮನನ್ನು ತನ್ನೊಳಗೆ ನಿರಾಕಾರಗೊಳಿಸಿಕೊಳ್ಳುವ ಪರಿಯೇ ಲಿಂಗಾನುಭಾವಿಯ ಲಕ್ಷಣ. ಸಾಕಾರವಿಲ್ಲದೆ ಒಮ್ಮಿಂದೊಮ್ಮೆಲೆ ನಿರಾಕಾರನಾದ ಭಗವಂತನ ಅನುಭೂತಿಯಾಗುವುದು ಕಷ್ಟವಾದುದು. ಇದನ್ನರಿತೆ ಆಚಾರ್ಯರಾಗಲಿ ಪರಮಾತ್ಮನ ಸಾಕಾರ ರೂಪವಾದ ಲಿಂಗವನ್ನು ಧರಿಸಿ ಅದನ್ನು ಪೂಜಿಸಿ ಅದನ್ನು ತನ್ನೊಳಗೆ ನಿರಾಕಾರಗೊಳಿಸಿ ತಾವೂ ಅದರೊಳಗೆ ನಿರಾಕಾರವಾಗುವ ಕಲೆಯನ್ನು ಕಂಡುಕೊಂಡಿದ್ದಾರೆ. ಇಂತಹ ಸಾಧನ ಮಾರ್ಗವನ್ನು ಬಲ್ಲಾತನೇ ಶರಣನು ಲಿಂಗಾನುಭವಿಯೂ ಆಗುತ್ತಾನೆ ಎಂದಿದ್ದಾರೆ. ಇಂತಹ ನಿರಾಕಾರ ಬ್ರಹ್ಮವನ್ನು ಅರಿಯಲು ಸಾಕಾರ ರೂಪದ ಪ್ರಪಂಚದರಿವು ಬಹಳ ಮುಖ್ಯವಾಗುತ್ತದೆ. ಪ್ರಪಂಚವೆಂದ ಮಾತ್ರಕ್ಕೆ ಅದೇನು ನಿಕೃಷ್ಟವಲ್ಲ, ಅದು ಕೂಡ ಪರಮಾತ್ಮನ ವಿರಾಟ್ ರೂಪದ ಅಂಶವೇ ಆಗಿದೆ. ಭಗವಂತನ ವಿರಾಟ್ ರೂಪವನ್ನು ಶರಣರು ಹೀಗೆ ವರ್ಣಿಸಿದ್ದಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದತ್ತ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಶ್ರೀ ಬಸವಣ್ಣನವರು ಅಗಮ್ಯವಾದ, ಅಪ್ರಮತ್ತವಾದ ಮತ್ತು ಅಗೋಚರವಾದ ಆ ಮಹಾ ಚೈತನ್ಯ ಇಷ್ಟಲಿಂಗ ರೂಪದಲ್ಲಿ ಬಂದು ಕರಸ್ಥಲದಲ್ಲಿ ಚುಳುಕಾದ ಪರಿಯನ್ನು ಇಲ್ಲಿ ವಿವರಿಸಿದ್ದಾರೆ. ಇದನ್ನೇ ಉರಿಲಿಂಗಿ ಪೆದ್ದಿಗಳೆಂಬ ಶರಣರು ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಎಂದೆನಿಸುವ ಲಿಂಗವು, ಅಯಂ ಮೇ ಹಸ್ತೋ ಭಗವಾನ್ ಅಯಂ ಮೇ ಭಗವತ್ಕರಂ ಎಂದೆನಿಸುವ ಲಿಂಗವು, ಏಕಮೂರ್ತಿ ತ್ರಿಧಾಭೇದಂ ಎಂದೆನಿಸಿ ಶ್ರೀ ಗುರುಲಿಂಗ ಜಂಗಮ ಸ್ವರೂಪ ಅತ್ಯತಿಷ್ಠ ದಶಾಂಗುಲಂ ಎಂದೆನಿಸುವ ಲಿಂಗವು, ತ್ರಿಧಾವೈಕ್ಯಂ ಎಂದು ತ್ರಿವಿಧ ವೇಕೀಭವಿಸಿ ಲಿಂಗರೂಪಾಗಿ ಎನ್ನ ಕರಸ್ಥಲಕ್ಕೆ ಬಂದು ಕರತಲಾಮಲಕದಂತೆ ತೋರುತ್ತಿದ್ದಾನೆ. ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ಆಹಾ ಎನ್ನ ಸತ್ಯವೇ, ಆಹಾ ಎನ್ನ ನಿತ್ಯವೇ, ಶಿವಶಿವ ಮಹಾದೇವ ನೀವೇ ಬಲ್ಲಿರಿ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎಂದಿದ್ದಾರೆ. ಇಲ್ಲಿ ಶರಣರು ವೇದೋಪನಿಷತ್ತುಗಳನ್ನೇ ಶ್ರೀ ಸಾಮಾನ್ಯರಿಗೂ ಅರ್ಥವಾಗುವಂತೆ ವಿವರಿಸುತ್ತಾ ಮನುಷ್ಯರಲ್ಲಿ ಇರಬಹುದಾದ ಪುಣ್ಯ, ಭಾಗ್ಯ, ಸತ್ಯ, ನಿತ್ಯ ಎಲ್ಲವನ್ನೂ ಸ್ಮರಿಸಿದ್ದಾರೆ. ಇದರ ಒಳಾರ್ಥ ಹೀಗೆ ಇರಬಹುದು. ಅಣುವಿನಲ್ಲಿ ಅಣುವಾಗಿ, ಮಹತ್ತಿನಲ್ಲಿ ಮಹತ್ತಾಗಿರುವ ಪರಮಾತ್ಮ ಜೀವಿಯೊಳಗಿರುವ ಪುಣ್ಯ ಸ್ವರೂಪನು, ಭಾಗ್ಯ ಸ್ವರೂಪನು, ಸತ್ಯ ಸ್ವರೂಪನು, ನಿತ್ಯ ಸ್ವರೂಪನು ಆಗಿ ಮಂಗಲಕ್ಕೆ ಮಂಗಲನಾಗಿರುವ ಆ ಮಹಾದೇವನಾಗಿದ್ದಾನೆ. ಅಂದರೆ ಆತನನ್ನು ಕಾಣಲು ಇಲ್ಲಿ ಶಿವೋಹಂ ಭಾವ ಬಲಿಯಬೇಕು. ಈ ವಚನದಲ್ಲಿ ಜೀವನ ಮಾರ್ಗವೂ ಅಡಕವಾಗಿದೆ. ಬ್ರಹ್ಮದ ಆ ಮಹಾ ಚೈತನ್ಯವನ್ನು ಕಾಣಬೇಕಾದರೆ ಮೊದಲು ಪುಣ್ಯ ಗಳಿಸಬೇಕು. ಆ ಪುಣ್ಯದ ಫಲವೇ ಭಾಗ್ಯವಾಗಿದೆ. ನಂತರ ಸತ್ಯ ಮಾರ್ಗದಲ್ಲಿ ನಡೆಯುವುದರಿಂದ ನಿತ್ಯತ್ವ ಪ್ರಾಪ್ತವಾಗಿ ತಾನೇ ಶಿವನಾಗುತ್ತಾನೆ. ಅಂದರೆ ನಡೆ ಪುಣ್ಯವಾಗಿ ನುಡಿ ಸತ್ಯವಾದುದಾದರೆ ಮುಂದೆ ಆತ ಶಿವಸ್ವರೂಪಿಯಾಗಬಲ್ಲ. ಅಂಥವನು ನಿರಾಕಾರ ಬ್ರಹ್ಮದ ಸಾಕ್ಷಾತ್ಕಾರ ಸಾಧಿಸಬಲ್ಲವೆಂಬುದೇ ಇದರ ಅರ್ಥವಾಗಿದೆ. ಶರಣರು ಇಷ್ಟಲಿಂಗ ರೂಪದಲ್ಲಿ ಸದಾ ಅಂಗದ ಮೇಲೆ ಧರಿಸಿ ಸಂಸ್ಕಾರಯುಕ್ತ ಆಚರಣೆಗಳು ಮನುಷ್ಯನನ್ನು ಮಹಾಮಾನವನನ್ನಾಗಿಸಿ ಆತ್ಮನರಿವಿನತ್ತ ಕರೆದೊಯ್ಯುತ್ತವೆ. ಆಚರಣೆ ಇಲ್ಲದ ವಿಚಾರ ಒಣತರ್ಕವಾದರೆ ಅರಿವಿಲ್ಲದ ಆಚಾರ ಡಂಭಾಚಾರವಾಗುತ್ತದೆ. ಇದನ್ನರಿತೆ ಶರಣರು ಧರ್ಮ ಸಾಧನಗಳಾದ ಅಷ್ಟಾವರಣ, ಪಂಚಾಚಾರ ಮತ್ತು ಷಟಸ್ಥಲ ಮಾರ್ಗಗಳನ್ನು ಅನುಸರಿಸಿದ್ದಾರೆ. ಗುರುಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷ, ಮಂತ್ರ, ಪಾದೋದಕ ಪ್ರಸಾದ ಇವು ಅಷ್ಟಾವರಣಗಳು. ಗುರು ಶಿಷ್ಯನಲ್ಲಿರುವ ಚಿತ್ಕಲಾಶಕ್ತಿಯನ್ನೇ ಲಿಂಗದಲ್ಲಿ ಆವಾಹಿಸಿ ಅದರ ಅರಿವನ್ನು ನೀಡಿ ಅರಿವಿನ ಕುರುಹಾಗಿ ಆತನ ಅಂಗದಲ್ಲಿ ಲಿಂಗಧಾರಣೆ ಮಾಡಿ ಈ ಮಹಾ ಚೈತನ್ಯದ ಕುರುಹಾದ ಲಿಂಗದ ಮಹಿಮೆ ಏನೆಂಬುದನ್ನು ಅರುಹುತ್ತಾನೆ. ಜಂಗಮನಾದರೋ ಆಗಾಗ್ಗೆ ಲಿಂಗಾಂಗ ಸಾಮರಸ್ಯದ ಅರಿವ ನೆಚ್ಚರಿಸಿ ಶಿಷ್ಯನನ್ನು ಮೇಲೆತ್ತಲು ಜ್ಞಾನಬೋಧನೆ ಮಾಡುತ್ತಾನೆ. ಆದ್ದರಿಂದ ಗುರು, ಲಿಂಗ, ಜಂಗಮವು ಮಹಾ ಚೈತನ್ಯದ ಮೂರು ರೂಪಗಳೇ ಆಗಿವೆ. ಸ್ವಾಭಾವಿಕವಾಗಿ ಗುರುವಿನ ಮಹತ್ವ ಎಲ್ಲಾ ಧರ್ಮೀಯರಲ್ಲೂ ಏಕರೂಪವಾಗಿ ಕಾಣಬಹುದು. ಅವತಿಮಿರವೆಂಬ ಅಜ್ಞಾನದಿಂದ ಮುಸುಕಿಕೊಂಡು ಕಾಣಬಾರದೇ ಇದ್ದಾಗ ಕಣ್ಣಿಗೆ ಜ್ಞಾನವೆಂಬ ಅಂಜನವ ನೆಚ್ಚಿ ಶಿವಪಥವೆಂದು ತೋರಿದ ಸದ್ಗುರು ದೇವಂಗೆ ನಮೋ ನಮೋ ಎಂಬಿನಯ್ಯ ಮಹಾಲಿಂಗ ಶಿವಸಿದ್ದೇಶ್ವರ ಪ್ರಭುವೇ ಎಂಬ ತೋಂಟದ ಶ್ರೀ ಸಿದ್ಧಲಿಂಗೇಶ್ವರ ಯತಿಗಳ ವಚನವು ಜ್ಞಾನದ ಕಣ್ಣಿಗೆ ಬೆಳಕ ನೀಡುವ ಗುರುವಿನ ಸ್ವರೂಪವನ್ನು ತಿಳಿಸಲಾಗಿದೆ. ಇದನ್ನೇ ಶ್ರೀ ಬಸವಣ್ಣನವರು ಶಿವಪಥವ ನರಿವಡೆ ಗುರುಪಥವೇ ಮೊದಲು ಎಂದಿದ್ದಾರೆ. ಮುಂದೆ ಗುರುವೇ ಜಂಗಮನಾಗಿ ಜ್ಞಾನ ನೀಡಿ ಇವುಗಳ ಅರಿವನ್ನು ಬೋಧಿಸುತ್ತಾ ಶಿಷ್ಯನನ್ನು ಮುಕ್ತಿ ಮಾರ್ಗಕ್ಕೆ ಕರೆದೊಯ್ಯುತ್ತಾನೆ. ಇಲ್ಲಿ ಗುರು ದೀಕ್ಷೆ ಇತ್ತ ಮಾತ್ರಕ್ಕೆ ಶಿಷ್ಯ ಮುಕ್ತನಾಗುತ್ತಾನೆಂದರ್ಥವಲ್ಲ. ಅದಕ್ಕೆ ಸಕಲೇಶ ಮಾದರ್ಸರೆಂಬ ಶರಣರು ಐದು ಕೊಡಬಹುದಲ್ಲದೆ ಕಲಿತನವ ಕೊಡಬಹುದೇ, ವಿವಾಹ ಮಾಡಬಹುದಲ್ಲದೆ ಪುರುಷತನವನ್ನು ಅರಸಬಹುದೇ, ಘನವ ತೋರಿಸಬಹುದಲ್ಲದೆ ನೆನಹ ನಿಲ್ಲಿಸಬಹುದೇ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬ ಲೋಕದ ಗಾದೆ ಮಾತಿನಂತೆ ಸದ್ಗುರು ಕಾರುಣ್ಯವಾದರೂ ಸಾಧಿಸದವರಿಂದ ಸಕಲೇಶ್ವರ ಎಂದಿದ್ದಾರೆ. ಆದ್ದರಿಂದ ಗುರು ಲಿಂಗವ ನೀಡಿ ಅದರ ಮಹತ್ವವೇನೆಂಬುದನ್ನು ತಿಳಿಸಬಲ್ಲನೇ ವಿನಃ ಅದರ ಅನುಭೂತಿತ್ವವನ್ನು ಸಾಧಕನಾದ ಶಿಷ್ಯನೇ ಸಾಧಿಸಬೇಕೆಂಬುದನ್ನು ಶರಣರು ಅಂದೇ ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಇದೇ ರೀತಿ ಅಷ್ಟಾವರಣಗಳ ಪರಿಚಯ, ಪಂಚಾಚಾರಗಳ ಮಹತ್ವ, ಷಡ್ಸ್ಥಳಗಳ ಅರಿವನ್ನು ಸಾಧಿಸಿ ಮೋಕ್ಷ ಮಾರ್ಗದತ್ತ ಮುನ್ನಡೆಯುವಂತೆ ಶರಣರ ವಚನಗಳು ನಮಗೆ ದಾರಿದೀಪವಾಗಿವೆ. ಶರಣರ ವಚನಗಳಲ್ಲಿ ಕೆಲವು ಸ್ಥಾವರಕ್ಕೂ ಜಂಗಮಕ್ಕೂ ಭೇದ ರೂಪವನ್ನೆಣಿಸಿ ಓದುಗರ ಮೇಲೆ ಬೇರೆ ರೀತಿಯ ಪರಿಣಾಮ ಬೀರಬಹುದು. ಆದರೂ ಕೆಲ ವಚನಗಳು ಅಂದಿನ ಸಮಾಜದ ಓರೆಕೋರೆಗಳನ್ನು ತಿದ್ದುವ ನಿಟ್ಟಿನಲ್ಲಿ ಸಾಂದರ್ಭಿಕವಾಗಿ ಮೂಡಿಬಂದಿವೆಯೇ ವಿನಃ ಶರಣರು ಪರಧರ್ಮ ಸಹಿಷ್ಣುಗಳಾಗಿ ಸ್ವಧರ್ಮ ನಿಷ್ಠರಾಗಿ ಬಾಳಿದವರು. ಇವರ ನಿಜ ಉದ್ದೇಶ ಸಕಲ ಜೀವಾತ್ಮರಿಗೆ ಲೇಸ ಬಯಸುವುದೇ ಆಗಿದ್ದು, ಸಮಾಜದಲ್ಲಿನ ಮೇಲು ಕೀಳೆಂಬ ಭಾವವಳಿಸಿ ಮನುಕುಲದ ಉದ್ಧಾರಕ್ಕೆ ಚಿಂತನೆ ನಡೆಸಿದ್ದಾರೆ.
ವಚನೋದಯ ಕಾರ್ಯಕ್ರಮದಲ್ಲಿ ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಮರುಳಸಿದ್ದ ಪಂಡಿತಾರಾಧ್ಯ ಸ್ವಾಮಿಗಳು, ಅಧ್ಯಕ್ಷರು, ಶ್ರೀ ಚನ್ನವೀರ ಚೇತನ ಮರುಳಸಿದ್ದ ಸ್ವಾಮಿ ಶಿಕ್ಷಣ ಪ್ರತಿಷ್ಠಾನ, ವೀರಾಪುರ, ಸಾಗರ ತಾಲೂಕು. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.